ಹರಿ ಓಂ. ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಇನ್ನೂ ಎಕ್ಸೆಲ್ ವರ್ಕ್ ಕಂಪ್ಲೀಟ್ ಆಗಿ ಮುಗ್ದಿಲ್ಲ, ಬಟ್ ಎಕ್ಸೆಲ್ ವರ್ಕನ್ನು ಸ್ವಲ್ಪ ಭಾಳ ಬೋರ್ ಆಗುತ್ತಂತಂದು ಸ್ವಲ್ಪ ಟ್ಯಾಲಿ ಒಳಗೂ ಗಮನ ಕೊಡೋಣ ಅಂತಂದು ಒಂದು ಸ್ವಲ್ಪ ಟ್ಯಾಲಿ ಪಿ ಪಿ ಟಿಯನ್ನು ಮಾಡೀವಿ. ಆ ಪಿ ಪಿ ಟಿನ ನೋಡಿರಿ. ಇದ್ರದ್ದು ಪೂರ್ತಿ ಕಂಪ್ಲೀಟ್ ಆದಮೇಲೆ ಇದನ್ನು ಮ್ಯೂಸಿಕ್ ಸಮೇತ ತೋರಿಸ್ತೀವಿ. ಇದರ ವಿಶ್ಲೇಷಣೆ ಅಂದರೆ ಪೂರ್ತಿ ತಿಳಿಸಿ ಹೇಳೋದು ಒಂದು ಮತ್ತು ಅದನ್ನು ಇನ್ನೊಂದು ವಿಡಿಯೋ ಕ್ಲಿಪ್ಪಿಂಗನ್ನು ಮಾಡ್ರಿ ಅಂತಕ್ಕ. ಓಕೆ ಓಕೆ ಡನ್. ಹಂಗಾರೆ ಇದನ್ನು ನೋಡೋಣ ಅಂತಕ್ಕ. ಹ್ಞೂ ನೋಡಿದ್ರಲ್ಲ, ಅಂದ್ರೆ ಇವೆಲ್ಲ ಟ್ಯಾಲಿದ ಏನಪ್ಪ ಅಂದ್ರೆ ಗ್ರೂಪ್ಸ್ ಆಗಿರ್ಬೋದು, ಬಿಸ್ನೆಸ್ಸನ್ನು ಮೇಂಟೈನ್ ಮಾಡೋದು, ಇದ್ರ ಪೂರ್ತಿ ವಿವರಣೆಯನ್ನು ಕೊಡೋಣಂತಕ್ಕ. ಹ್ಞೂ ಬಟ್ ಇವತ್ತೇನಂದ್ರೆ ಇದ್ರ ವಿಡಿಯೋ ತಿಳಿಸಾತೀವಿ. ವಿಡಿಯೋನ ಒಂದಿಷ್ಟು ಅದ್ರೊಳಗೆ ನೋಡಲಿ ಅಂತಂದು ಇದ್ರೊಳಗೆ ಇನ್ನೂ ವಿಶ್ಲೇಷಣೆ ಭಾಳ ಐತಿ, ಹೇಳ್ಕೊಡ್ತೀವಿ ಅಂತಕ್ಕ. ಒಂದೊಂದು ಸ್ಟೆಪ್ ಟ್ಯಾಲಿ ಭಾಳ ಇಂಪಾರ್ಟೆಂಟ್ ಐತಿ ಕಲಿಯೋದಕ್ಕೆ.
T R P nine ಅಂತಂದು ಇದು ಲೇಟೆಸ್ಟಾಗಿ ಬಂದೈತಲ್ಲ. ಹೆಂಗಿದ್ರು ಇವಾಗ ಹಿಂದಕ್ಕಿದ್ದಂಗೆ ಇನ್ಪುಟ್ ವ್ಯಾಟ್, ಔಟ್ಪುಟ್ ವ್ಯಾಟ್ ಅಂತೂ ಇಲ್ಲ. ಇವಾಗ ಏನಿದ್ರು ಓನ್ಲಿ ಜಿ ಎಸ್ ಟಿ. ಅದನ್ನು ಹೇಳ್ಕೊಡೋಣಂತಕ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ನ ಪ್ರೆಸ್ ಮಾಡಿರಿ ಅಂತ ಕೇಳತ್ತೀನಿ. ಮತ್ತು ಮೇಲೆ ಕಮೆಂಟನ್ನು ಯಾರೂ ಹೆಚ್ಚಿಗೆ ತಿಳಿಸಂಗೇ ಇಲ್ಲ ಇದ್ರದ್ದು, ಯಾಕಂದ್ರೆ ಮತ್ತು ವಿಶೇಷ ಕ್ಲಾಸ್ಗಳು ಇರ್ತಾವೆ ಇದ್ರವು ಇನ್ನೂ. ಮತ್ತು ಎಕ್ಸೆಲ್ ಕೂಡ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇದ್ರದ್ದು ಮೇನ್ ಐತಿ ಈಗ. ಓಕೆ, ಕಮೆಂಟ್ನ ಕಮೆಂಟ್ನ ತಿಳಿಸ್ರಿ ಅಂತ ಕೇಳ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹೇಳ್ರಿ ಅಂತ ಕೇಳತ್ತೀನಿ. ಓಕೆ, ಹರಿ ಓಂ. Thanks for watching. Subscribe ಮಾಡಿರಿ, ಚಾನಲ್ನ ನೋಡಿರಿ ಅಂತ ಕೇಳತ್ತೀನಿ. Okay, thank you so much.